ಒಂದ್ ರೀತಿಯಾಗಿ ವಿಪರೀತವಾಗಿ ಭ್ರಷ್ಟಾಚಾರ ನಡೀತಾ ಇದೆ. ಏನು ಸಿದ್ದರಾಮಯ್ಯನವರು ಹಿಂದೆ ಅವ್ರ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಲೋಕಾಯುಕ್ತವನ್ನ ಸಂಸ್ಥೆಯನ್ನ ಹಾಳು ಮಾಡಬೇಕು ಅಂತ ಹೇಳಿ ACBಯನ್ನ ತೆರೆದಿದ್ರು. ಆ ACBಯನ್ನು ಇವತ್ತು ನ್ಯಾಯಾಲಯದ ಕಾರಣಕ್ಕಾಗಿ ಇವತ್ತು ACB ರದ್ದಾಗಿ ಲೋಕಾಯುಕ್ತಕ್ಕೆ ಇನ್ನೊಂದಷ್ಟು ಶಕ್ತಿ ಮತ್ತೆ ಕೆಲಸ ಮಾಡೋದಕ್ಕೆ ಅವಕಾಶಗಳು ಸಿಕ್ಕಿದೆ. ಆದ್ರೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಇಲಾಖೆಗಳಲ್ಲಿ ನೋಡಿದ್ರೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಲೋಕಾಯುಕ್ತದವರೇ ರೈಡ್ ಮಾಡ್ತಾ ಇದ್ದಾರೆ. ಲೋಕಾಯುಕ್ತದವರೇ ಹತ್ತಾರು ಬಾರಿ ರೈಡ್ ಮಾಡಿರುವಂತ ಅಧಿಕಾರಿಗಳೇ ಸಿಕ್ಕಿ ಬೀಳ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಇವತ್ತು ಲೋಕಾಯುಕ್ತದ ರೈಡ್ಗೆ ಎದುರುಕೊಳ್ಳುವಂತ ಮನಸ್ಥಿತಿ ಉಳ್ಳಂತ ಅಧಿಕಾರಿಗಳಾಗಿ ಉಳ್ಕೊಂಡಿಲ್ಲ. ಸೊ ಇವತ್ತು ಮಿತಿ ಮೀರಿರತಕ್ಕಂಥ ಭ್ರಷ್ಟಾಚಾರ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಅವರ ಆಸ್ತಿ ವಿವರಗಳನ್ನ ಸರ್ಕಾರಕ್ಕೆ ಮತ್ತೆ ಅವರ ಅವರ ಒಂದು ವೃತ್ತಿ ನಿಯಮಾನುಸಾರ ಅವರ ಇಲಾಖೆಗೆ ಕೊಡಬೇಕು ಅಂತ ಇದೆ. ಈ ಹಿನ್ನೆಲೆಯಲ್ಲಿ ಮೊನ್ನೆ ಲೋಕಾಯುಕ್ತದವರು ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ನೌಕರರು ಅವರ ಆಸ್ತಿ ವಿವರಗಳನ್ನ ಕಡ್ಡಾಯವಾಗಿ ಘೋಷಣೆ ಮಾಡ್ಕೋಬೇಕು, ಅದನ್ನು ಸಾರ್ವಜನಿಕ ಪೋರ್ಟಲ್ದಲ್ಲಿ ಅಪ್ಲೈ ಮಾಡಬೇಕು, ಅದು ನಮಗೆ ಯಾವ ಕಾಲಕ್ಕಾದ್ರೂ ನಮಗೆ ಲಭ್ಯ ಇರಬೇಕು. ಅದನ್ನ ನೋಡಿಕೊಂಡು ನಾವು ಲೋಕಾಯುಕ್ತದವರು ಯಾವ್ದಾದ್ರು ಸರ್ಕಾರಿ ಅಧಿಕಾರಿಗಳ ಮೇಲೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಅದರ ಮಾಹಿತಿಯನ್ನ ನೋಡ್ಕೊಳ್ಳೋದಕ್ಕೆ ಮತ್ತೆ ಅದರಲ್ಲಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಲೋಕಾಯುಕ್ತದವರೇ ಖುದ್ದಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಮುಖ್ಯ ಕಾರ್ಯದರ್ಶಿ ಅವರಿಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ಪಾಲನೆ ಮಾಡಬೇಕು ಅಂತ. ಈ ನಿಟ್ಟಿನಲ್ಲಿ ನಾವು ಇಡೀ ದೇಶದಲ್ಲಿ ಒಂದು ಘನತೆ ಮತ್ತೆ ಗೌರವ ಮತ್ತೆ ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಂಡು ಬಂದಿರತಕ್ಕಂತ ಕರ್ನಾಟಕದ ಲೋಕಾಯುಕ್ತ ಹಿಂದೆ ಏನು ನ್ಯಾಯಮೂರ್ತಿ ಆದಂತಹ ಸಂತೋಷ್ ಹೆಗಡೆ ಅವರು ಇದ್ದಂತಹ ಕಾಲದಲ್ಲಿ ಈ ಒಂದು ಸಂಸ್ಥೆಗೆ ಒಂದು ವಿಶ್ವಾಸಾರ್ಹತೆ ಮತ್ತೆ ಕೀರ್ತಿ ಇತ್ತು. ಅದನ್ನ ಉಳಿಸ್ಕೊಳ್ಳುವಲ್ಲಿ ತದನಂತರ ಬಂದಂತಹ ಲೋಕಾಯುಕ್ತರು ಮತ್ತೆ ತದನಂತರ ಬಂದಂತಹ ಸರ್ಕಾರಗಳು ಲೋಕಾಯುಕ್ತವನ್ನ ಶಕ್ತಿಯನ್ನ ಕುಂದಿಸೋದಕ್ಕೆ ಮಾಡಿದಂತಹ ಹಲವಾರು ಬೆಳವಣಿಗೆಗಳ ಕಾರಣಕ್ಕಾಗಿ ಇವತ್ತು ಲೋಕಾಯುಕ್ತ ಅಂತಕ್ಕಂಥ ಸಂಸ್ಥೆ ಕೇವಲ ನಾಮಕಾವಸ್ಥೆಯ ಸಂಸ್ಥೆ ಆಗಿದೆ. ಲೋಕಾಯುಕ್ತ ಇವತ್ತು ನಾವೆಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಕಟ್ತಾ ಇರ್ತಕ್ಕಂಥ ತೆರಿಗೆ ಹಣದಲ್ಲಿ ಇಲ್ಲಿ ನಾವು ಲೋಕಾಯುಕ್ತರನ್ನ, ಉಪಲೋಕಾಯುಕ್ತರನ್ನ, ಹಲವಾರು ಜನರು ಪೊಲೀಸರನ್ನ ಮತ್ತೆ ನೂರಾರು ಜನರು ಕೆಲಸಗಾರರನ್ನ ಲೋಕಾಯುಕ್ತಕ್ಕೆ ನೇಮಿಸಿಕೊಂಡು ಸರ್ಕಾರದ ಬೊಕ್ಕಸದಿಂದ ನೂರಾರು ಕೋಟಿ ರೂಪಾಯಿಗಳ ಹಣ ವ್ಯರ್ಥ ಆಗ್ತಾ ಇದ್ರು ಕೂಡ ಅದು ಸದುಪಯೋಗ ಆಗ್ತಾ ಇಲ್ಲ. ಕಳ್ಳರು ಲೂಟಿ ಮಾಡೋದನ್ನ ನಿಲ್ಲಿಸ್ತಾ ಇಲ್ಲ, ಲೂಟಿ ಮಾಡ್ತಾ ಇದ್ದಾರೆ. ಇನ್ನು ಲೋಕಾಯುಕ್ತದವರು ರೇಡ್ ಮಾಡಿ ಅವ್ರ ಮೇಲೆ ಆರೋಪ ಪಟ್ಟಿಗಳನ್ನ ಸಲ್ಲಿಸಿ ಆರೋಪಿಗಳನ್ನ ಜೈಲಿಗಟ್ಟಿ ತದನಂತರವೂ ಕೂಡ ಅವರಿಗೆ ಶಿಕ್ಷೆ ಕೊಡ್ತಾ ಇರ್ತಕ್ಕಂಥ ಪ್ರಮಾಣವನ್ನ ನೋಡಿದ್ರೆ ನಮ್ಮೆಲ್ರಿಗೂ ನಿಜಕ್ಕೂ ಶಾಕ್ ಆಗುತ್ತೆ. ಕೇವಲ 0.5% ಕೂಡ ಇವತ್ತು ಕಳ್ಳರಿಗೆ, ಲೂಟಿಕೋರರಿಗೆ, ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ.
ಸರ್, ಈಗ ಮನವಿ ಪತ್ರವನ್ನ ಕೊಟ್ಟರು, ಏನಂತ ಉಲ್ಲೇಖ ಮಾಡಿದ್ರಿ?
ಇವತ್ತು ನಾವು ಅದಕ್ಕೆ ಮುಖ್ಯವಾಗಿ ನಾವು ಇವತ್ತು ಮನವಿ ಕೊಡೋದಕ್ಕೆ ಬಂದಿರೋದು, ನಮ್ಮ ಪಕ್ಷದ ಪರವಾಗಿ ಆಗ್ರಹವನ್ನು ಮಾಡೋದಕ್ಕೆ ಬಂದಿರೋ ವಿಚಾರ ಏನಂತಂದ್ರೆ, ಇವತ್ತು ಲೋಕಾಯುಕ್ತರು ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಮತ್ತು ರಾಜಕಾರಣಿಗಳಿಗೆ ಅವರ ಆಸ್ತಿ ವಿವರಗಳನ್ನ ಘೋಷಣೆ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದಕ್ಕೆ ಒಂದಷ್ಟು ಕ್ರಮಗಳಾಗ್ತವೆ ಅಂತ ಹೇಳಿ ಲೋಕಾಯುಕ್ತರು ಆದೇಶವನ್ನು ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರುವಂತದ್ದು, ಲೋಕಾಯುಕ್ತದವರು ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡ್ತೀನಿ ಅಂತ ಹೇಳ್ತಾ ಇರುವಂತವರು ಖುದ್ದು ಲೋಕಾಯುಕ್ತರು ಸೇರಿದಾಗೆ ಇಲ್ಲಿ ಲೋಕಾಯುಕ್ತರು ಮತ್ತೆ ಉಪಲೋಕಾಯುಕ್ತರು ಆಗಿರ್ತಕ್ಕಂಥವ್ರು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಮೂರ್ತಿಗಳಾಗಿ ಕೆಲಸ ಮಾಡಿ ಬಂದಂತವ್ರು ಇವತ್ತು ಒಂದು ವ್ಯವಸ್ಥೆಯಲ್ಲಿ ಮಾದರಿಯಾಗಿರ್ಬೇಕಾದಂತವರು ಅವರು ಮೊದಲು ಅವರ ಆಸ್ತಿ ವಿವರಗಳನ್ನ ಘೋಷಣೆ ಮಾಡ್ಕೋಬೇಕು. ಖುದ್ದು ಲೋಕಾಯುಕ್ತ ಮತ್ತೆ ಉಪಲೋಕಾಯುಕ್ತದವರು ಮತ್ತೆ ಲೋಕಾಯುಕ್ತ ಇಲಾಖೆಯ ಸಿಬ್ಬಂದಿಯವರು ಅವರ ಆಸ್ತಿ ನಾವು ಇವತ್ತು ಅವರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. Thank you. ಬಂಧುಗಳೇ, ಈಗ ನಾವು ಇಷ್ಟು ಹೇಳಿದಾಗೆ ಈಗಾಗಲೇ ರಾಜ್ಯಾದ್ಯಂತ ಸರ್ಕಾರಿ ನಿಲ್ಸೋದಕ್ಕೆ ಸರ್ಕಾರ ಏನೆಲ್ಲ ಕ್ರಮವನ್ನ ತೆಗೆದುಕೋಬೇಕಾಗಿತ್ತು, ಸರ್ಕಾರ ಅಂತ ಕ್ರಮಗಳನ್ನ ತೆಗೆದುಕೊಳ್ಳೋ ರೀತಿಯಲ್ಲಿ ಆಗ್ರಹ ಮಾಡಬೇಕಾಗಿತ್ತು, ಹೋರಾಟವನ್ನ ಮಾಡಬೇಕಾಗಿತ್ತು. ಅದನ್ನ ಇವತ್ತಿನ ಭ್ರಷ್ಟ ಬಿಜೆಪಿ, ಜೆಡಿಎಸ್ ಆಗ್ಲಿ, ಇವತ್ತಿನ ಏನು ಅಧಿಕೃತ ವಿರೋಧ ಪಕ್ಷಗಳು ಅಂತ ಅನ್ಕೊಂಡವು ಮಾಡದೇ ಇರದ ಕಾರಣಕ್ಕಾಗಿ ಇನ್ನು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರವನ್ನು ನಾವು ಭ್ರಷ್ಟಾಚಾರ ಪ್ರಾಮಾಣಿಕವಾದಂತಹ ಪಾರದರ್ಶಕವಾದಂತಹ ಆಡಳಿತವನ್ನು ರಾಜ್ಯದಲ್ಲಿ ಬಯಸೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಒಂದು ಜನಪರವಾದಂತಹ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಜನರ ತೆರಿಗೆ ಹಣ, ಜನರು ಇವತ್ತು ಬಹಳಷ್ಟು ನ್ಯಾಯವಾಗಿ ನೈತಿಕವಾದ ಮಾರ್ಗಗಳಲ್ಲಿ ದುಡಿತಾ ಇರ್ತಕ್ಕಂಥ ಜನರು ಬೆಳಿಗ್ಗೆಯಿಂದ ಸಂಜೆವರೆಗ ಬೆವರು ಸುರಿಸಿ ದುಡಿತಾ ಇದ್ದಾರೆ. ಇವತ್ತು ಬೆವರು ಸುರಿಸು ಕಷ್ಟಪಟ್ಟು ದುಡಿತಾ ಇದ್ರು ಜನರಿಗೆ ಇವತ್ತು ತಿನ್ನೋದಕ್ಕೆ, ಉಣ್ಣೋದಕ್ಕೆ, ಅವ್ರ ಮಕ್ಕಳ ಶಾಲೆ ಕಳಿಸೋದಕ್ಕೆ, ಆಸ್ಪತ್ರೆಗೆ ಇಷ್ಟನ್ನ ನಿಭಾಯಿಸೋದಕ್ಕೆ ಇವತ್ತು ಸಾಮಾನ್ಯ ಜನರ ಕೈಯಲ್ಲಿ ಆಗ್ತಾ ಇಲ್ಲ. ಇಂಥದ್ದೇ ಸಂದರ್ಭದಲ್ಲಿ ಇನ್ನೊಂದು ವರ್ಗ, ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ಗ ಮತ್ತೆ ರಾಜಕಾರಣಿಗಳು ಇವತ್ತು ಏನು ರಾಜಕಾರಣ ಅಂತಕ್ಕಂಥ ಒಂದು ಶಕ್ತಿ ಕೇಂದ್ರ ಇದೆ, ಅದರ ಸುತ್ತಮುತ್ತ ಇರ್ತಕ್ಕಂಥ ಜನರು ದಂಧೆ ಮಾಡೋದಕ್ಕೆ ವಿಧಾನಸೌಧ ಇಲ್ಲೇ ಪಕ್ಕದಲ್ಲಿದೆ. ಇವತ್ತು ವಿಧಾನಸೌಧ ಇವತ್ತು ಏನು ಶಕ್ತಿ ಸೌಧ ಅಂತ ಹೇಳಿ ನಮ್ಮ ಪೂರ್ವಿಕರು ಅದನ್ನ ಕರಿತಾ ಇದ್ರು. ಇವತ್ತು ಆ ಶಕ್ತಿ ಸೌಧವಾಗಿ ಇವತ್ತು ವಿಧಾನಸೌಧ ಉಳ್ಕೊಂಡಿಲ್ಲ. ದಂಧೆಕೋರರ, ಭ್ರಷ್ಟಾಚಾರಿಗಳ, ಏನು ಮಾಡಬಾರದನ್ನ ಮಾಡ್ತಕ್ಕಂಥ ಅತ್ಯಾಚಾರಿಗಳು ಇರ್ತಕ್ಕಂಥ ತಾಣವಾಗಿ ಇವತ್ತು ವಿಧಾನಸೌಧ ಇವತ್ತು ಮಾರ್ಪಾಡಾಗಿದೆ. ಇಂಥ ಸಂದರ್ಭದಲ್ಲಿ ಜನರ ಧ್ವನಿಯನ್ನ, ಜನರ ಅಳಲನ್ನ ಕೇಳ್ತಕ್ಕಂಥ ಜನರು ಇಲ್ಲದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜನರ ಧ್ವನಿಯಾಗಿ KRS ಪಕ್ಷ ಇವತ್ತು ಕೆಲಸವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಲೋಕಾಯುಕ್ತದವರು ಇನ್ನೊಂದಷ್ಟು ಚುರುಕಾಗಬೇಕು. ಲೋಕಾಯುಕ್ತದವರು ಮೊದಲು ಮಾದರಿ ನಡೆಯನ್ನ ಅನುಸರಿಸಬೇಕು. ಅವರು ಮಿಕ್ಕವರು ನ್ಯಾಯವಾಗಿ ಇರಬೇಕು ಅಂತ ಬಯಸೋದನ್ನ ಲೋಕಾಯುಕ್ತರು ಬಯಸ್ತಾರೆ ಅಂತ ಅಂದ್ರೆ, ಅದಕ್ಕೂ ಮುಂಚೆ ಲೋಕಾಯುಕ್ತರು ನ್ಯಾಯವಾಗಿ ಪ್ರಾಮಾಣಿಕವಾಗಿ ಒಂದು ನೈತಿಕತೆಯನ್ನ ಉಳಿಸ್ಕೊಂಡು ವಿಶ್ವಾಸಾರ್ಹತೆಯನ್ನ ಗಳಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡಬೇಕು ಅಂತ ಹೇಳಿ ಅವರನ್ನ ಕೇಳೋದಕ್ಕೆ, ಆಗ್ರಹಿಸೋದಕ್ಕೆ, ಮನವಿ ಮಾಡೋದಕ್ಕೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಇಲ್ಲಿ ಬಂದಿರೋಂಥದ್ದು. ಬಂಧುಗಳೇ, ಇವತ್ತು ರಾಜ್ಯದ ಜನರ ಪಾಲಿಗೆ ನಾನಾಗ್ಲೇ ಹೇಳ್ದೆ, ಜನರ ಗೋಳನ್ನ ಇವತ್ತು ಕೇಳೋರೇ ಇಲ್ಲ. ಲೋಕಾಯುಕ್ತದವರು ರೇಡ್ ಮಾಡ್ತಾ ಇದ್ದಾರೆ. ಸಾವಿರಾರು ಕೋಟಿ, ಹತ್ತಾರು ಸಾವಿರ ಕೋಟಿ, ನೂರಾರು ಕೋಟಿಯನ್ನ ಕೊಳ್ಳೆ ಹೊಡೆದಿರ್ತಕ್ಕಂಥ ಲೂಟಿಕೋರ ತಿಮಿಂಗಲಗಳು ಇವತ್ತು ಲೋಕಾಯುಕ್ತರ ಬಲೆಗೆ ಬೀಳ್ತಾ ಇದ್ದಾವೆ. ಅವ್ರು ಯಾರನ್ನು ಎದುರ್ತಾ ಇಲ್ಲ. ಅವ್ರು ಯಾರನ್ನು ಲೋಕಾಯುಕ್ತ ಸಂಸ್ಥೆ ಬಗ್ಗೆ ಅವ್ರಿಗೆ ಭಯ ಇಲ್ಲ.
ಇವತ್ತು ಅವರು 100 ಕೋಟಿ ಮಾಡಿದ್ರೆ ಕೇವಲ ಅದರಲ್ಲಿ 1-2 ಕೋಟಿಯನ್ನ ಖರ್ಚು ಮಾಡಿದ್ರೆ ನಾವು ಅದರಿಂದ ಏನು ದಂಡ ಅಥವಾ ಶಿಕ್ಷೆಯನ್ನು ಎದುರಿಸಬೇಕಾಗಿತ್ತು, ಅದರಿಂದ ಸುಲಭವಾಗಿ ಪಾರಾಗ್ಬೋದು ಅಂತಕ್ಕಂಥದ್ದು ಈಗಾಗಲೇ ಭ್ರಷ್ಟಾಚಾರಿಗಳಿಗೆ ಖುದ್ದು ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಮೊದಲು ಅವರು ಏನು ಅವರ ಆಸ್ತಿ ವಿವರವನ್ನ ಘೋಷಣೆ ಮಾಡ್ಕೋಬೇಕು, ಅದನ್ನ ಘೋಷಣೆ ಮಾಡಬೇಕು, ಸಾರ್ವಜನಿಕರಿಗೆ ಪ್ರದರ್ಶನ ಮಾಡಬೇಕು. ಆ ಮುಖಾಂತರ ಈ ಒಂದು ಸಂಸ್ಥೆಯ ವಿಶ್ವಾಸಾರ್ಹತೆ ಏನಿತ್ತು, ಸಂತೋಷ್ ಹೆಗಡೆ ಇವರೆಲ್ಲ ಇದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಅಂತ ಅಂದ್ರೆ ಭ್ರಷ್ಟರು ಹೇಗೆ ಎದುರ್ಕೊಂಡು ನಡುಗ್ತಾ ಇದ್ರು, ಅಂತಹ ಒಂದು ಭಯ ಈ ವಿಶ್ವಾಸಾರ್ಹತೆ ಈ ಒಂದು ಸಮಸ್ಯೆಯ ಮೇಲೆ ಇರಬೇಕನ್ನ ಈ ದೇಶ ಮತ್ತೆ ಈ ನಾಡಿನ ಸಾಮಾನ್ಯ ಜನರನ್ನ ಉಳಿಸ್ಕೋಬೇಕು ಅಂತ ಹೇಳಿ ನಾವು ಹೋರಾಟವನ್ನ ಮಾಡ್ತಾ ಇರುವಂತದ್ದು, ಸಾಮಾನ್ಯ ಜನರಿಗಾಗಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇವತ್ತು ಪೊಲೀಸರು, ದುಡ್ಡಿರುವಂತ ಮಂದಿ, ಅಧಿಕಾರದಲ್ಲಿರುವಂತ ಮಂದಿ, ಅಧಿಕಾರಿಗಳು, ರಾಜಕಾರಣಿಗಳು ನೂರಾರು ಕೋಟಿಯನ್ನ ಲೂಟಿ ಮಾಡಿರ್ತಕ್ಕಂಥ ಜನರು ಹೇಗೋ ಬದುಕ್ತಾರೆ. ಆದ್ರೆ ಸಾಮಾನ್ಯ ಜನರಿಗೆ ಸಿಗಬೇಕಾದಂತಹ, ಈ ನಾಡಿನ ಪ್ರತಿಯೊಬ್ಬ ಜನರಿಗೂ ದಕ್ಕಬೇಕಾದಂತಹ, ಈ ನಾಡಿನ ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ, ಈ ನಾಡಿನ ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡಿ ಬದುಕ್ತಾ ಇರ್ತಕ್ಕಂಥ ಕಳ್ಳರನ್ನ, ಲೂಟಿಕೋರನ್ನ ಬಲಿ ಹಾಕಿಲ್ಲ ಅಂತ ಅಂದ್ರೆ ಸಾಮಾನ್ಯ ಜನರು ಬದುಕೋದಕ್ಕೆ ಆಗೋದಿಲ್ಲ. ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ನಾವೀಗ ಲೋಕಾಯುಕ್ತ ಅವರನ್ನ ಭೇಟಿ ಮಾಡೋದಕ್ಕೆ ಒಳಗಡೆ ಹೋಗ್ತಾ ಇದೀವಿ. ಅವರನ್ನ ಭೇಟಿ ಮಾಡಿ ನಮ್ಮ ಮನವಿ ಏನಿದೆ, ನಮ್ಮ ಆತಂಕ ಏನಿದೆ, ನಾಡಿನ ಜನರ ಹಿತಕ್ಕಾಗಿ ಏನು ಈ ಒಂದು ಮನವಿ ಇದೆ ಅದನ್ನ ಅವರು ಸ್ವೀಕರಿಸಿ ಅದನ್ನ ಸಕಾರಾತ್ಮಕವಾಗಿ ಸ್ವೀಕರಿಸ್ತಾರೆ. ಯಾಕೆಂತ ಅಂದ್ರೆ ಇದು ಈ ನಾಡಿನ ಪ್ರತಿಯೊಬ್ಬರಿಗೂ ಇದರಲ್ಲಿ ಅನುಕೂಲ ಇದೆ, ಈ ನಾಡಿನ ಪ್ರತಿಯೊಬ್ಬರ ಹಿತ ಇದೆ. ನಾವೆಲ್ಲ ಸುರಿಸಿ ಬೆವರು ಸುರಿಸಿ ಕಟ್ಟತಕ್ಕಂತ ನನ್ನಂತ ನೂರಾರು ಕೋಟಿ ಜನರಿಗೆ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಆ ಹಕ್ಕನ್ನು ನಾನು ಅವರಿಗೆ ಕೇಳೋದಕ್ಕೆ, ಆ ಹಕ್ಕಿನ ಆಧಾರದ ಮೇಲೆ ನಾವು ಅವರಿಗೆ ಮನವಿ ಮಾಡೋದಕ್ಕೆ ಇವತ್ತಿಲ್ಲಿ ಬಂದಿದ್ದೀವಿ. ಆ ಮನವಿಯನ್ನು ಅವರು ಸಕಾರಾತ್ಮಕವಾಗಿ ಸ್ವೀಕರಿಸಿ ಆ ರೀತಿಯಾಗಿ ನಡ್ಕೊಂತಾರೆ ಅಂತ ಹೇಳಿ.